ಕೆಲವೊಂದು ಹ್ಯಾಬಿಟ್ಸ್ ಹೇಗಿರುತ್ತೆ ಅಂದ್ರೆ, ನಾವು ರೆಗ್ಯುಲರ್ ಆಗಿ ಆ ಕೆಲಸ ಮಾಡಬಾರ್ದು ಅಂತ ಅನ್ಕೊಂಡ್ರು ಸಹ ಆಟೋಮೆಟಿಕಲಿ ನಾವು ಆ ಕೆಲಸ ಮಾಡ್ಬಿಡ್ತೀವಿ. ಅದೇ ರೀತಿ ನನ್ನ ಲೈಫಲ್ಲಿ ನಾನು ಬೇಗ ಏಳ್ಬಾರ್ದು ಅನ್ಕೊಂಡ್ರು ಸಹ ಅಲಾರಾಮ್ ಹೊಡೆದ ಹಾಗೆ ನನಗೆ 5:30 6 ಗಂಟೆಗೆ ಎಚ್ಚರ ಆಗ್ಬಿಡತ್ತೆ. ಸೊ ಎಚ್ಚರ ಆದ್ಮೇಲೆ ಮತ್ತೆ ನಿದ್ದೆ ಬರಲ್ಲ. ಆಸ್ ಯೂಶುವಲ್ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೇನೆ ಬಟ್ಟೆ ತಗೊಂಡ್ ಕೆಳಗ್ ಬಂದು ಶೆಲ್ಫ್ ಒರ್ಸಿ ಈಗ ಬಟ್ಟೆ ನೆನೆ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ ಕೋಳಿ ಶಬ್ದಗಳು ಎಷ್ಟು ಚೆನ್ನಾಗಿದೆ ಅಂತ, ಬಟ್ ಅಷ್ಟೇ ಇರಿಟೇಟ್ ಮಾಡ್ತವೆ ಅಲ್ಲಿ ಅಲ್ಲಿ ಇಲ್ಲಿ ಗಲೀಜ್ ಮಾಡ್ಬಿಟ್ಟು. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's.
Good morning.
ಎಲ್ರು ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ ಕ್ಲೈಮೇಟು. ಬೆಳಗಿನ ಜಾವ ತುಂಬಾನೇ ಪ್ರಶಾಂತವಾಗಿರತ್ತೆ. ಶಬ್ದಗಳು ಮೀನ್ಸ್ ನೇಚರ್ ಶಬ್ದಗಳು ಎಷ್ಟು ಚಂದ ಇರುತ್ತೆ ಅಲ್ಲ, ಅದು ಬೇಗ ಎದ್ದವ್ರಿಗಷ್ಟೇ ಗೊತ್ತಾಗೋದು.
ನನ್ಗೆ ಅನ್ನಿಸ್ತಾ ಇದೆ ನಾನು ದಪ್ಪ ಆಗಿದ್ದೀನಿ ಅಂತ. ಸಣ್ಣ ಆಗಿದ್ದೆ ಗೈಸ್, ಯಾವಾಗ ದಪ್ಪ ಆದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಮೊನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ ಅಲ್ಲ, ಆವಾಗ ಫೋಟೋ ತಕ್ಕೊಳ್ಳುವಾಗಲೇ ನನ್ಗೆ ಅನಿಸಿದ್ದು ನಾನು ದಪ್ಪ ಆಗಿದ್ದೀನಿ ಅಂತ. ಮೈ ಗಾಡ್, ಮತ್ತೆ ಹೇಗೆ ಇಳಿಸೋದು? ಸ್ವಲ್ಪ ಚೆನ್ನಾಗಿ ತಿಂದ್ಬಿಟ್ರೆ ಸಾಕು, ದಪ್ಪ ಆಗ್ಬಿಡ್ತೀನಿ. ಎಷ್ಟು ಕಷ್ಟಪಟ್ಟು ಇಳಿಸಿದೆ ಗೊತ್ತಾ, ನೋಡಿದ್ರೆ ಈಗ ದಪ್ಪ ಆಗ್ಬಿಟ್ಟಿದ್ದೀನಿ. ಮತ್ತೆ ಏನೇನು ಸರ್ಕಸ್ ಮಾಡಬೇಕು. ಅದಕ್ಕೆ ಗೈಸ್ ನಾನೀಗ ವಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಪ್ಪ ಆದೆ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ. ವಾಕಿಂಗ್ ಅಂದ ತಕ್ಷಣ ನೆನಪಾಯಿತು, ನಿನ್ನೆ ಸಂಜೆ ನಾನು ವಾಕಿಂಗ್ ಸ್ಟಾರ್ಟ್ ಮಾಡಿ ವ್ಲಾಗ್ನ ಎಂಡ್ ಮಾಡಿಬಿಟ್ಟೆ. ಬಟ್ ನಿಮಗೆ ಅಲ್ಲಿ ನಾನು ಎಷ್ಟು ಕಿಲೋಮೀಟರ್ ವಾಕ್ ಮಾಡಿದೆ, ಎಷ್ಟು ಅವರ್ಸಲ್ಲಿ ವಾಕ್ ಮಾಡಿದೆ, ಎಷ್ಟು ಕ್ಯಾಲರೀಸ್ ಬರ್ನ್ ಮಾಡಿದೆ ಅನ್ನೋದನ್ನು ಏನೂ ಶೇರ್ ಮಾಡ್ಕೊಂಡಿರಲಿಲ್ಲ. ನಿನ್ನೆ ಸಂಜೆ ವಾಕಿಂಗ್ ಮಾಡಿ ಏನೇನೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ.
ದೂರದಲ್ಲಿ ನಾನು ಅಷ್ಟೊಂದ್ ಜನ ಇದ್ದಿದ್ ನೋಡಿ, ಮತ್ತೆ ಗಲಾಟೆ ತರ ಜೋರಾಗಿ ಮಾತಾಡ್ತಾ ಇದ್ರಲ್ಲ, ಸೊ ಅದೆಲ್ಲ ನೋಡಿ ನಾನು ಯಾರಿಗೆ ಏನ್ ಆಕ್ಸಿಡೆಂಟ್ ಆಯ್ತಪ್ಪ, ಯಾರ್ ಯಾರು ಸತ್ತೋದ್ರಪ್ಪ ಅಂತ ಅನ್ಕೊಂಡು ನನ್ಗೆ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ಗೊತ್ತಾಯ್ತು ಅದು ಎಲೆಕ್ಷನ್ ಪ್ರಚಾರ ಅಂತ. ಇದು ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇರೋ ಪ್ರಚಾರ. ಇಷ್ಟೊಂದ್ ಜನಕ್ಕೆಲ್ಲ ಬೈಕಿಗೆ ಪೆಟ್ರೋಲ್ ಹಾಕಿಸ್ಬೇಕು, ಅವ್ರನ್ನೆಲ್ಲ ಕರಿಬೇಕು, ಸೊ ಈ ತರ ಬನ್ನಿ ಪ್ರಚಾರಕ್ಕೆ ಅಂತ ಅವ್ರನ್ನೆಲ್ಲ ಹಿಂದೆ ಕಟ್ಕೊಂಡು ಓಡಾಡ್ಬೇಕು. ಅದ್ರ ಬದ್ಲು ಅವರು ಎಲೆಕ್ಷನ್ಗೆ ಎಲೆಕ್ಟ್ ಆದ್ಮೇಲೆ, ಲೈಕ್ ಅವರು ಗೆದ್ದು ಬಂದ್ಮೇಲೆ ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಜನ ಗುರುತಿಸ್ತಾರೆ, ಅವ್ರಿಗೆ ವೋಟ್ ಹಾಕ್ತಾರೆ. ಈ ರೀತಿ ಮಾಡೋ ನೆಸೆಸಿಟಿನೇ ಇರಲ್ಲ ಅನ್ನೋದು ನನ್ನ ಒಪಿನಿಯನ್ನು. ಬಟ್ ನಿಮ್ಮ ಒಪಿನಿಯನ್ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಇದೆಲ್ಲ ವೇಸ್ಟ್, ಅನ್ನೆಸೆಸರಿ ರಿಸೋರ್ಸ್ನೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಫೀಲ್ ಆಗತ್ತೆ. ನಾನಂತೂ ವೋಟ್ನ ಹಾಕ್ಬಿಟ್ಟು ಬಂದಿದ್ದೀನಿ, ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ಆದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಮೇ 7ನೇ ತಾರೀಕು ವೋಟಿಂಗ್ ಇದೆ. ಸೊ ಹಂಗಾಗಿ ಈ ರೀತಿ ಪ್ರಚಾರಗಳು ನಡೀತಾ ಇದಾವೆ. ನಾನಂತೂ ಈ ರೀತಿ ಎಲ್ಲದಕ್ಕೂ ಲೀಸ್ಟ್ ಬಾದರ್ಡ್. ಯಾಕೆ ಅಂದ್ರೆ ನಮ್ಗೆ ಯಾವ ಬೆನಿಫಿಟ್ಸು ಸಿಗಲ್ಲ, ನಮ್ಗೆ ಎಲ್ಲಿಂದನೂ ಒಂದ್ ನಯಾ ಪೈಸಾ ಬೆನಿಫಿಟ್ ಸಿಗಲ್ಲ. ಸದ್ಯಕ್ಕೆ ಏನೋ ಒಂದು ಬಸ್ ಫ್ರೀ ಇದೆಯಲ್ಲ, ಅದೇ ನನ್ಗೆ ಆಗ್ತಿರೋ ಬೆನಿಫಿಟ್ ಅಂತ ಹೇಳ್ಬೋದು. ಅದ್ ಬಿಟ್ರೆ ಇವತ್ತಿನ ತನಕ ನಂದು ನಯಾ ಪೈಸಾ ಬೆನಿಫಿಟ್ ಈ ಎಲೆಕ್ಷನ್ ಪಾರ್ಟೀಸ್ಗಳಿಂದ ನಮ್ಗೇನು ಬಂದಿಲ್ಲ. ಹಂಗಾಗಿ ಯಾರ್ ಬಂದ್ರು ಯೋಚನೆ ಇಲ್ಲ, ಯಾರ್ ಬಂದಿಲ್ಲ ಅಂದ್ರೂ ಯೋಚನೆ ಇಲ್ಲ. ಆ ದೇವ್ರೊಬ್ಬ ಇದಾನೆ, ಎಲ್ಲ ನೋಡ್ಕೊಂಡೇ ನೋಡ್ಕೋತಾನೆ. ಸೊ ತುಂಬಾ ಸರ್ಕಸ್ ಮಾಡೋ ನೆಸೆಸಿಟಿ ಇಲ್ಲ. ಯಾವಾಗ ಏನಾಗ್ಬೇಕು ಅನ್ನೋದು ಖಂಡಿತವಾಗ್ಲೂ ಆ ದೇವ್ರಿಗೆ ಗೊತ್ತಿದೆ. ಅಫ್ಕೋರ್ಸ್ ನಾವೆಲ್ಲ ಬೊಂಬೆಗಳು ಇಲ್ಲಿ, ಆ ದೇವ್ರು ಆಡಿಸ್ತಾನೆ, ನಾವ್ ಆಟ ಆಡ್ತೀವಿ ಅಷ್ಟೇ. ಬನ್ನಿ ವಾಕ್ ಮಾಡೋಣ, ನಮ್ಗೆ ಯಾಕೆ ಈ ಎಲೆಕ್ಷನ್ ಬಗ್ಗೆ ಅಲ್ವಾ? ನನಗೆ ಒಂದೊಂದ್ಸಲ ಯೋಚನೆ ಬಂದ್ಬಿಡತ್ತೆ, ಈ ಜಗತ್ತಲ್ಲಿ ನಾವೆಲ್ಲ ಹೇಗ್ ಬಂದ್ವು, ಈ ಪ್ರಪಂಚ ಹೇಗ್ ಸೃಷ್ಟಿ ಆಯ್ತು, ದೇವ್ರಿದಾನ, ದೆವ್ವ ಇದ್ಯಾ, ಗಂಡು ಹೆಣ್ಣು ಪ್ರಾಣಿಗಳು ಎಲ್ಲ ವಿಚಿತ್ರ ಅನ್ಸುತ್ತದೆ. ಬಟ್ ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ಒಂದ್ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಆಗಿ ಹಾಗೆ ಯೋಚನೆ ಮಾಡ್ತಾ ಕುತ್ಕೊಂಡ್ಬಿಡ್ತೀನಿ.
ಐಸ್ ಕ್ಯಾಂಡಿ ಬೇಕಾ ಗಾಯ್ಸ್? ಐಸ್ ಕ್ಯಾಂಡಿ ಬೇಕಾ? ರಾಸ್ಬೆರಿ ಡಾಲಿ. ಈ ಕಡೆಯಿಂದ ವಾಕಿಂಗ್ ಹೋಗೋದು ಕ್ಯಾಲೋರೀಸ್ ಬರ್ನ್ ಮಾಡೋಕ್ಕೆ ಅಂತ, ಆ ಕಡೆಯಿಂದ ಬರುವಾಗ ಕ್ಯಾಲೋರೀಸ್ನೇ ತಿನ್ಕೊಂಡು ಬರೋದು. ಹೆಂಗೆ?
ನಿಮ್ಗೆಲ್ಲ ಯಾವ ಐಸ್ ಕ್ಯಾಂಡಿ ಅಥವಾ ಐಸ್ ಕ್ರೀಮ್ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ಎಲ್ಲದೂ ಇಷ್ಟ ಆಗತ್ತೆ, ಬಟ್ ಇಲ್ಲಿ ಆಪ್ಷನ್ಸ್ ಇಲ್ಲ, ಹಂಗಾಗಿ ಈ ಕ್ಯಾಂಡಿ ತಗೊಬಂದಿದ್ದೀನಿ.
ಮನೆ ಸಿಕ್ಕೇ ಬಿಡ್ತು. ಒಟ್ಟು ನಾನಿವತ್ತು ವಾಕ್ ಮಾಡಿರೋದು 6.16 kilometers. Calorie burn ಮಾಡಿರೋದು 261 ಕ್ಯಾಲೋರೀಸ್. ಎಷ್ಟು ಟೈಮಲ್ಲಿ ವಾಕ್ ಮಾಡಿದ್ದೀನಿ? 1 hour 40 minutes 39 minutes ಆಗಿದೆ. ಸೊ 6.25 ಕಿಲೋಮೀಟರ್ ವಾಕ್ ಮಾಡಿದ್ದೀನಿ. ಈಗ ಮನೆ ಹತ್ರ ಇದ್ದೀನಿ.
You can still do it ಅಂತೆ ಗಾಯ್ಸ್. ಬೇಡಪ್ಪ, ಸುಸ್ತಾಗೋಯ್ತು. ಮೊದಲನೇ ದಿನನೇ 6 kilometers. Oh my God. Hey Simi, hi hi Simi. Full sweat ಆಗಿದೆಯಾ ಗೈಸ್? ಎಲ್ಲ ಅಲ್ಲ, ನಿಧಾನಕ್ಕೆ ಹೋಗಿ ಬಂದಿದ್ದೀನಿ. Slowly, slow and steady win the race ಅನ್ನೋ ಥರ. ಸೊ ಬನ್ನಿ ಇವಾಗ ಮನೆ ಒಳಗೆ ಹೋಗೋಣ. ವಾಕಿಂಗ್ ಮಾಡ್ಕೊಂಡು ಬಂದೆ ಅಲ್ಲ, ಫುಲ್ ಸ್ವೆಟ್ಟಿಂಗ್ ಆಗಿದೆ ಗೈಸ್. ಅದಕ್ಕೇ ಸ್ನಾನ ಮಾಡಿಕೊಂಡೆ. ಇವಾಗ ಟೈಮ್ ಎಷ್ಟು ಗೊತ್ತಾ? 9:30. ಇನ್ನೇನು ಮಲಗೋ ಟೈಮು. ಸೊ ಅದಕ್ಕಿಂತ ಮುಂಚೆ ನಿಮಗೆಲ್ಲ ಅನ್ನಿಸ್ಬೋದು, ಯಾಕೆ ನೀವಿವತ್ತು ಆ ರೀತಿ ಹೇಳಿದ್ರಿ, ಯಾಕೆ ಚೇಂಜ್ ಆದ್ರಿ, ಏನು all of a sudden changes ಅಂತ ತುಂಬ ಜನಕ್ಕೆ ಮನಸ್ಸಲ್ಲಿ ಕೊರಿತಾ ಇರುತ್ತೆ ಅಲ್ಲ. ಅದಕ್ಕೆ ಕಾರಣ ಬೇರೇನೂ ಇಲ್ಲ ಗೈಸ್, ನಾನು ದಿನನಿತ್ಯ ನೋಡ್ತಾ ಇರೋದೇ ನನಗೆ ಪಾಠಗಳನ್ನ ಕಲಿಸ್ತಾ ಇದೆ. ನಾನು ಇಷ್ಟು ದಿನ ಒಂಥರ ಭ್ರಮಾಲೋಕದಲ್ಲಿ ಬದುಕಿದ್ದೆ. ನಾನು ಅಂದ್ಕೊಂಡಿದ್ದೆ ಎಲ್ಲೋ ಒಂದು ಕಡೆ ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸ್ತಾನೆ, ಅವ್ನಿಗೆಲ್ಲೋ ಒಂದು ಕಡೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಬರೀ ಭ್ರಮೆಲೇ ಬದುಕೊಂತ ಬಂದೆ. ಏನೇ ಮಾಡಿದ್ರು ಅದು ನನ್ನ ಗಂಡ ನನ್ನನ್ನು ಪ್ರೀತಿ ಮಾಡ್ತಾನೆ, ಅದಕ್ಕೆ ಈ ರೀತಿ ಅಂತ ನನಗೆ ನಾನೇ ಫುಲ್ ಇಮ್ಯಾಜಿನರಿ, ಏನದು ಇಲ್ಯೂಷನ್ಸ್ ಅಂತಾರಲ್ಲ ಹಾಗೆ ಎಲ್ಲ ನಾನೇ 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 ಇಮ್ಯಾಜಿನೇಷನ್ಸ್ ಮಾಡಿಕೊಂಡು ನನ್ನದೇ ಆದ ಇಲ್ಯೂಷನರಿ ಲೈಫಲ್ಲಿ ನಾನು ಬದುಕ್ತಾ ಇದ್ದೆ. ಬಟ್ ನಿನ್ನೆ ಅದು ನನಗೆ ನಿಜಕ್ಕೂ ಏನೋ ಒಂದು ದೇವ್ರ ಪವಾಡ ಅನ್ನೋ ಥರನೇ ಅನಿಸುತ್ತೆ. ಆ ಇಲ್ಯೂಷನರಿ ಲೈಫಿಂದ ನಾನು ಹೊರಗಡೆ ಬಂದೆ. ಸೊ ಅದೇನಪ್ಪ ಅಂದರೆ, ಇಷ್ಟು ದಿನ ನಾನು ಚಿಂಟು ಇರ್ತಾ ಇದ್ವು. ಸೊ ಏನೇ ಮಾಡಿದ್ರು ನನ್ನ ಹಸ್ಬೆಂಡು ಯಾರಿಗೆ ಮಾಡ್ತಿದ್ದಾನೆ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನ್ನ ಮೇಲೆ ಪ್ರೀತಿಗೆ ಮಾಡ್ತಾ ಇದ್ದಾನೋ ಅಥವಾ ನನ್ನ ಮಗನ ಮೇಲೆ ಪ್ರೀತಿಗೆ ಮಾಡ್ತಾ ಇದ್ದಾನೋ ಅಥವಾ ಇಬ್ಬರ ಮೇಲೂ ಪ್ರೀತಿ ಇದೆಯೋ ನನಗೇನೂ ಗೊತ್ತಾಗ್ತಾ ಇರಲಿಲ್ಲ. ಅಥವಾ ಮಗನಿಗೋಸ್ಕರ ನನ್ನನ್ನು ಟಾಲ್ರೇಟ್ ಮಾಡ್ತಾ ಇದ್ದಾನ ಏನು ಅಂದರೆ ಏನೂ ಇವತ್ತಿನ ತನಕ ನನಗೆ ಗೊತ್ತಾಗಿಲ್ಲ ಗೈಸ್. ಹಾನೆಸ್ಟಾಗಿ ನಾನು ಹೇಳ್ತಾ ಇದ್ದೀನಿ. ಮೇ ಬಿ ಇದು ತುಂಬ ಜನದ ಲೈಫಲ್ಲಿ ಇದೇ ರೀತಿ ನಡೆಯುತ್ತೆ ಅನಿಸುತ್ತೆ. ಇವನ್ ನನ್ನ ಲೈಫಲ್ಲೂ ಇದೇ ರೀತಿ ನಡೀತಾ ಇದೆ. ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ. ಬಟ್ ನನಗೆ ಅನಿಸಿರೋದನ್ನು ನಾನು ಹೇಳ್ಕೊಳ್ಳೋ ಬುದ್ಧಿ ನನಗೆ ಮುಂಚೆಯಿಂದನೂ ಇದೆ, ಈಗಲೂ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿ ನಿನ್ನೆ ಒಂದು ಇಶ್ಯೂ ಆಯಿತು. ಏನಪ್ಪ ಅದು ಅಂದರೆ, ಸೊ ಆ್ಯಸ್ ಯೂಶ್ವಲ್ ನಿಮಗೆ ಮುಂಚೆನೇ ಹೇಳಿದ್ದೀನಿ ನಿನ್ನೆ ವ್ಲಾಗಲ್ಲೂ ಸಹ, ಎರಡು ಕಾರ್ನಲ್ಲಿ ನಾವು
ಪ್ರೋಗ್ರಾಮ್ಗೆ ಹೋಗಿದ್ವು. ಬರ್ತಾನೂ ಅಷ್ಟೇ, ಎರಡು ಕಾರಲ್ಲಿ ವಾಪಸ್ ಬಂದ್ವು. ನಮ್ಮ ಕಾರಲ್ಲಿ ಸ್ವಲ್ಪ ಜನ ಇದ್ವು, ನನ್ನ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಿದ್ದ ಕಾರಲ್ಲಿ ಸ್ವಲ್ಪ ಜನ ಇದ್ದರು. ಸೊ ಬರುವಾಗ ಒಟ್ಟಿಗೆ ಬಿಟ್ವು. ಹಾಗಾಗಿ ಸೊ ಒಟ್ಟಿಗೆ ಹ್ಯಾಂಡ್ ಇನ್ ಹ್ಯಾಂಡ್ ಅನ್ನೋ ಥರ ಒಟ್ಟಿಗೆ ಮೂವ್ ಆಗ್ತಾಯಿದ್ವು. ಯಾವುದೋ ಒಂದು ಪಾಯಿಂಟಲ್ಲಿ ನನ್ನ ಹಸ್ಬೆಂಡ್ ಸ್ವಲ್ಪ ಫಾಸ್ಟಾಗಿ ಬಂದು ಅವನು ಸ್ವಲ್ಪ ಬೇಗ ರೀಚ್ ಆಗಿದ್ದ ಒಂದು ಪ್ಲೇಸಿಗೆ, ಒಂದು ಹೋಟೆಲ್ಗೆ ಅಂದ್ಕೊಳ್ಳಿ. ಸೊ ಕುಮಟಾದಲ್ಲಿ ಒಂದು ಹೋಟೆಲ್ ಹತ್ರ ಅವನು ಸ್ಟಾಪ್ ಮಾಡಿದ್ದಾನೆ, ಮೇ ಬಿ ಫಾರ್ ಸ್ನ್ಯಾಕ್ಸ್ ಅಥವಾ ಜ್ಯೂಸ್ಗಿರ್ಬೋದು, ಏನಕ್ಕಾರು ಅಂದ್ಕೊಳ್ಳಿ. ಸೊ ಅಲ್ಲಿ ಸ್ಟಾಪ್ ಮಾಡಿದ್ದಾನೆ. ಆವಾಗ ಒಂದೇ ಒಂದು ಕಾಲ್ ಮಾಡ್ಬೋದಿತ್ತು. ಇನ್ನೊಂದು ಗಾಡೀಲಿ ಇದ್ದಿದ್ದು ತಾಯಿ ಮತ್ತು ನಾನು, ಕಟ್ಕೊಂಡು ಹೆಂಡ್ತಿ. ಸೊ ನಮಗೊಂದು ಕಾಲ್ ಮಾಡಿ ಹೇಳ್ಬೋದಿತ್ತು, ನಾವು ಈ ರೀತಿ ನಿಂತಿದ್ದೀವಿ, ಜ್ಯೂಸ್ ಅಥವಾ ಸ್ನ್ಯಾಕ್ಸ್ ತಗೊಳ್ಳೋಕ್ಕೆ ನೀವು ಬಂದು ಜಾಯ್ನ್ ಆಗಿ ಅಂತ. ಫಾರ್ಮ್ಯಾಲಿಟೀಸೇ ಕರಿಬೋದಿತ್ತು. ನಮಗಿಷ್ಟ ಇದ್ದಿದ್ರೆ ನಾವು ಹೋಗ್ತಾ ಇದ್ವು, ಇಲ್ಲ ಅಂದರೆ ಇಲ್ಲ. ಆಬ್ವಿಯಸ್ಲಿ ನಾವು ಹೋಗ್ತಾ ಇದ್ವು, because ತುಂಬಾ ಸನ್ನಿ ಇತ್ತು ಆ್ಯಂಡ್ ತುಂಬ ಒಂಥರ ಥರ್ಸ್ಟಿ ಫೀಲು ಇತ್ತು. ಸೊ ಹೋಗಿ ನಾವು ಜ್ಯೂಸ್ ಕುಡಿತಾ ಇದ್ವು. ಬಟ್ ಆಗಿದ್ದೇನು, ಅವನು ನಮ್ಮನ್ನು ಕರೀಲೇ ಇಲ್ಲ. ಸೊ ಅವನು ಅವನ ಕಾರಲ್ಲಿದ್ದವ್ರನ್ನ ಕರ್ಕೊಂಡೋಗಿ ಮೇ ಬಿ ಏನು, ನಾನು ಅದು ಸಹ ಎನ್ಕ್ವೈರಿ ಮಾಡಿಲ್ಲ. ಸೊ ನಂಗೆ ಅದು ಬೇಕಿಲ್ಲ, ಅಲ್ಲಿ ಏನಾಗಿದೆ ಏನು ಬಿಟ್ಟಿದೆ ಅಂತ. ಬಟ್ ಇಷ್ಟು ದಿನದಲ್ಲ ನನಗೆ ಎಕ್ಸ್ಪೀರಿಯನ್ಸ್, ಇಷ್ಟು ದಿನದ ನನ್ನ ಅನುಭವದಲ್ಲಿ ಒಂದು ಹೋಟೆಲ್ ಮುಂದೆ ನನ್ನ ಹಸ್ಬೆಂಡ್ ಕಾರ್ ನಿಲ್ಲಿಸಿ ಅಲ್ಲಿ ಒಳಗೆ ಹೋಗಿದ್ದಾರೆ ಅಂದರೆ ಅರ್ಥ ಅಲ್ಲಿ ಏನೋ ಒಂದು ಸ್ನ್ಯಾಕ್ಸ್ ತಿನ್ನೋಕ್ಕೆ, ಜ್ಯೂಸ್ ಕುಡಿಯೋಕ್ಕೆ ಅಥವಾ ಕಾಫಿ ಟೀ ಕುಡಿಯೋಕ್ಕೆ. ನನ್ನ ಹಸ್ಬೆಂಡ್ಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇಲ್ಲ, ಹಾಗಾಗಿ ಜ್ಯೂಸ್ ಕುಡಿಯೋಕ್ಕೆ ಹೋಗಿದ್ದಾನೆ ಅಂತ ಅರ್ಥ. ನನ್ನ ಮಗ ಇರಲಿಲ್ಲ, ಇದ್ದಿದ್ದು ನಾನು ಮತ್ತು ಚಿಂಟೋರ ಅಜ್ಜಿ. ಸೊ ನಮ್ಮನ್ನು ಕರೀಲಿಲ್ಲ, ಅವನ ಪಾಡಿಗವನು ಅವ್ರಗಳ ಜೊತೆ ಹೋಗಿ ಬಂದ. ಇದು ಎಲ್ಲೋ ಒಂದು ಕಡೆ ನನಗೂ ಫೀಲ್ ಆಯಿತು, ಅವ್ರ ಅಮ್ಮಂಗೂ ಫೀಲ್ ಆಗಿದೆ. ಬಟ್ ಇದರಿಂದ ನನಗೆ ಗೊತ್ತಾಗಿದ್ದು, ಅವನಿಗೆ ನನ್ನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ನನ್ನ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ. ಅವನು ಏನೇ ಮಾಡಿದ್ರು ಟೈಮ್ ಬೀಯಿಂಗ್ ಮಗಂಗೋಸ್ಕರನೋ ಅಥವಾ ಟೈಮ್ ಬೀಯಿಂಗ್ ಅವನಿಗೋಸ್ಕರನೋ ಏನೋ ಮಾಡ್ಕೊಂಡು ಇಷ್ಟು ದಿನ ಬಂದಿದ್ದಾನೆ. ಅದು ನಂಗೆ ಮುಂಚೆನೇ ಗೊತ್ತಾಯಿತು ಬಿಡಿ. ಯಾವಾಗ ರೆಸಾರ್ಟ್ ನಮ್ಮದಲ್ಲ ನಂದು ಅಂತ ಹೇಳ್ದ ಅವತ್ತಿನ ದಿನನೇ ನನಗೆ ಗೊತ್ತಾಯಿತು. ಬಟ್ ಆದರೂ ಏನೋ ಒಂದು ಕೋಪದಲ್ಲಿ ಆ ರೀತಿ ಅಂದಿದ್ದಾನೆ ಅಂತ ನನಗೆ ನಾನೇ ಪ್ಯಾಚಪ್ ಮಾಡ್ಕೋತಾ ಇದ್ದೆ. ಬಟ್ ನಿನ್ನೆ ಅದು ಫುಲ್ ಕನ್ಫರ್ಮ್ ಆಗೋಯ್ತು. ಸೊ ಅವನಿಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ಯಾವುದೇ ರೀತಿ ಎಮೋಷನ್ಸ್ ಇಲ್ಲ, ಯಾವುದೇ ರೀತಿ ಬಾಂಧವ್ಯ ಇಲ್ಲ. 13 ವರ್ಷದಿಂದ ನಾನು ನನ್ನ ಎಲ್ಲ ಆಸೆ, ಏನದು ನನ್ನ ಕನಸನ್ನ ತ್ಯಾಗ ಮಾಡಿಕೊಂಡು ನಾನು ಇಲ್ಲಿ ಜೀವನ ಮಾಡಿದ್ದೀನಿ, ಇವ್ರಿಗೋಸ್ಕರ ಬದುಕಿದ್ದೀನಿ. ಕಷ್ಟನೋ ಸುಖನೋ ನಾನು ಇಲ್ಲೇ ಇರ್ತೀನಿ, ಇವ್ರ ಮುಂದೆನೇ ಬದುಕಿ ತೋರಿಸ್ತೀನಿ. ಚೇಂಜ್ ಆಗಲೇಬೇಕು. ನಾನು ನನ್ನತನ ಬಿಟ್ಬಿಟ್ಟು ನಾನು ಸ್ಟ್ರಾಂಗ್ ಆಗಬೇಕು, ನಾನು ಗಟ್ಟಿ ಆಗಬೇಕು, ನಾನು ಸಹ ಇಲ್ಲಿ ಬದುಕಬೇಕು ಗೈಸ್, ಬದುಕಬೇಕು. ನನ್ನ ಮಗಂಗೋಸ್ಕರ ನಾನು ಬದುಕಬೇಕು, ಯಾರಿಗೋಸ್ಕರ ಅಲ್ಲ ಅಂದ್ರೂ. ಸೊ ಇವ್ರುಗಳ ಮಧ್ಯೆ ನಾನು ಬದುಕಿ ತೋರಿಸ್ಬೇಕು. ಯಾವುದೇ ಗಂಡಂಗೆ ಸ್ವಲ್ಪನಾದರೂ ಪ್ರೀತಿ ಇದ್ದಿದ್ರೆ, ಹೆಂಡ್ತಿ ಇನ್ನೊಂದು ಕಾರಲ್ಲಿ ಹೋಗ್ತಾ ಇದ್ದಾಳೆ, ಸೊ ಅವ್ರನ್ನೂ ಕರಿಬೇಕು ಅನ್ನೋ ಫೀಲ್ ಬರ್ತಾ ಇತ್ತು. ಅವನಿಗೆ ಕಿಂಚಿತ್ ಪ್ರೀತಿ ಯಾರ ಮೇಲೂ ಇಲ್ಲ. ಸೊ ಒಟ್ಟಿನಲ್ಲಿ ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಗಾಯ್ಸ್, ಅದು ನನಗೆ ಅರ್ಥ ಆಯಿತು. ಸೊ ನಾನು ಹಾಗೇ ಇರಬೇಕು ಅಲ್ಲ, ತುಂಬ ಪ್ರಾಮಾಣಿಕವಾಗಿದ್ದು ತುಂಬಾ ಲವಬಲ್ ಆಗಿದ್ದರೆ ಈ ರೀತಿ ತಿರಸ್ಕಾರಗಳು ಈ ರೀತಿ ಎಲ್ಲ ಅನುಭವಿಸ್ಬೇಕಾಗತ್ತೆ. ಸೊ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಹೆಣ್ಮಕ್ಳಾದರೂ ಸರಿ ತನ್ನ ಗಂಡನನ್ನು ಬ್ಲೈಂಡಾಗಿ ನಂಬೇಡಿ. Be strong.
ಚೀರುಂಬೆ ಚೀರುಂಬೆ ಅಂತ ಸಾಂಗೇ ಇದೆ ಅಲ್ಲ. ಈ ಸೌಂಡ್ ಏನಿದೆಯಲ್ಲ ಗಾಯ್ಸ್, ಇದು ಯಾವ ಹುಳದ್ದು ಸೌಂಡ್ ಅಂತ ಗೊತ್ತಿಲ್ಲ ನನಗೆ. ಬಟ್ ಈ ಸೌಂಡು ನಾವು ಒಬ್ಬರೇ ಇದ್ದಾಗ ಕಿವಿಗೆ ಬಿದ್ದರೆ ಮುಗೀತು ಕತೆ. ಎಷ್ಟು ಭಯ ಆಗುತ್ತೆ ಗೊತ್ತಾ? ನಿಮಗೇನು ಅನ್ಸುತ್ತೆ? ನಿಮಗೇನು ಅನ್ಸುತ್ತೆ ಅದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ ಆಯಿತಾ?
ರಾತ್ರಿ ಆಯ್ತು ಅಂದ್ರೆ ತುಂಬಾ ಜನ ಹೆಂಗಸರಿಗೆ ತಲೆಲಿ ಹುಳ ಬಿಟ್ಟಂಗ ಆಗತ್ತೆ. ಬೆಳಗ್ಗೆ ಏನಪ್ಪಾ ತಿಂಡಿ ಮಾಡೋದು ಅಂತ ಯೋಚನೆ ಹತ್ಕೊಳ್ಳುತ್ತೆ, ಹೌದು ತಾನೇ? ಸೊ ಹಾಗೇನೆ ಎಲ್ಲಾರ್ ಮನೇಲೂ ನಮ್ ಮನೇಲೂ ಸಹ. ಸೊ ಚಿಂಟು ಅವ್ರ ಅಜ್ಜಿ ರಾತ್ರಿನೇ ಹೇಳಿದ್ರು, ನಾಳೆ ಮೊಗೆಕಾಯಿ ದೋಸೆ ಮಾಡ್ಕೊಳ್ಳೋಣ, ಹಾಗಾಗಿ ಏನದು ಅಕ್ಕಿನ ನೆನೆಯಾಕಿಟ್ಟಿದ್ದೀನಿ, ಮೊಗೆಕಾಯಿ ಇದೆ, ಬೆಳಗ್ಗೆ ನೀನು ಎದ್ಮೇಲೆ ಅದನ್ನೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊ ಅಂತ. ನಾನು ಹಾ ಸರಿ ಅಂತ ಮಲ್ಕೊಂಡು ಬೆಳಗ್ಗೆ ಎದ್ಮೇಲೆ ಎಲ್ಲ ಬಟ್ಟೆ ಕೆಲ್ಸ ಎಲ್ಲ ಮುಗಿಸಿ ಆಮೇಲೆ ಬಂದು ಇದನ್ನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ರಾತ್ರಿನೇ ಅಕ್ಕಿನ ನೆನ್ಸಿಟ್ಕೋಬೇಕು ಅಷ್ಟೇ ಇದ್ರಲ್ಲಿ ನೀವು ಮಾಡ್ಬೇಕಾಗಿರುವಂತದ್ದು. ಸೊ ಬೆಳಗ್ಗೆ ಎದ್ದು ಅಕ್ಕಿ, ಮೊಗೆಕಾಯಿ, ಒಂದ್ 4 ಸ್ಪೂನ್ ಕಾಯಿ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಸ್ವಲ್ಪ ನೀರ್ ಹಾಕೊಳ್ಳಿ, ತುಂಬಾ ಹಾಕೋದ್ ಬೇಡ. ಆಮೇಲೆ ನಿಮ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ನ ಮಿಕ್ಸ್ ಮಾಡ್ಕೊಬೋದು. ಆಮೇಲೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟ ಹಾಕೊಂಡ್ರೆ ನಮ್ಮ ಇವತ್ತಿನ ಮೊಗ್ಗೆಕಾಯಿ ದೋಸೆದು ಬ್ಯಾಟರ್ ರೆಡಿ ಆದಾಗೆ ಗೈಸ್. ಬನ್ನಿ ಈಗ ರುಬ್ಕೊಳ್ಳೋಣ.
ಈಗ ದೋಸೆ ಹಿಟ್ಟು ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಯಾವಾಗ ಬೇಕೋ ಆವಾಗ ದೋಸೆ ಹಾಕ್ಕೊಂಡು ತಿನ್ಬೋದು.
ಈ ಅಕ್ಕಿ ಬಂದು ಕೆಂಪಗಿದೆ, ಅದಕ್ಕೋಸ್ಕರ ಇಲ್ಲಿ ದೋಸೆ ಇವತ್ತು ಕೆಂಪಾಗಿ ಬರುತ್ತೆ. ನೋಡಿ, ಬ್ಯಾಟರ್ ಸಹ ಕೆಂಪ್ ಕೆಂಪಗೆ ಇದೆ. ಬಟ್ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ, ವೈಟ್ ದೋಸೆ ಬರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ತಿಂದು ನನ್ಗೆ ಕಮೆಂಟ್ ಮಾಡಿ ಆಯ್ತಾ. ನಮ್ಮನೇಲಂತೂ ಎಲ್ಲರಿಗೂ ಅಭ್ಯಾಸ, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಬೇಕು. ಅದ್ರಲ್ಲೂ ನಾನಂತೂ ನೀರು ಸಹ ಕುಡಿಯೋದ್ ಬಿಟ್ಬಿಟ್ಟಿದ್ದೀನಿ. ಈಗ ಬರೀ ಕಾಫಿನಲ್ಲೇ ಇರ್ತೀನಿ. ಈವನ್ ಟೀ ಸಹ ಕುಡಿಯೋದನ್ನ ಬಿಟ್ಟಿದ್ದೀನಿ. I mean ಇಲ್ಲಿ ಅದೇ ಅಮ್ಮ ಮನೇಲಿದ್ರೆ ಕಾಫಿ ಟೀ ಎಲ್ಲ ಟೈಮ್ ಟೈಮಿಗೆ ನಡೆಯುತ್ತೆ. ಇಲ್ಲಿ ನಾನೇ ಮಾಡ್ಕೊಳ್ಳೋದು ಅಲ್ಲ, ಸೊ ಹಾಗಾಗಿ ಬೇಕಾದಾಗ ಮಾಡ್ಕೋತೀನಿ. ಬಟ್ಟೆ ಒಗ್ಯೋಕ್ಕೂ ಮುಂಚೆ ಕಾಫಿ ಕುಟ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಸೊ ಇದಾದ್ಮೇಲೆ ಬಟ್ಟೆ ಒಗ್ದ್ಬಿಟ್ಟು ಬರ್ಬೇಕು. ಆಮೇಲೆ ಬಂದು ನನಗೂ ಮತ್ತೆ ಚಿಂಟು ಅವ್ರ ಅಜ್ಜಿಗೂ ತಿಂಡಿ ಮಾಡ್ಬೇಕು. ಸೊ ಬನ್ನಿ ಇವಾಗ ಬೇಗ ಬೇಗ ಕಾಫಿ ಕುಡಿದು ಬಟ್ಟೆ ಹೊಕ್ಕೊಂಡು ಬರೋಣ.
ಈಗ ಟೈಮ್ 8 ಗಂಟೆ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಈಗ ಎರಡೆರಡು ಬಟ್ಟೆ ಆಗುತ್ತೆ ಗಾಯ್ಸ್, because ಸಂಜೆ ಹೊತ್ತು ವಾಕಿಂಗ್ ಹೋಗ್ತೀನಲ್ಲ, ಆ ಬಟ್ಟೆ ಫುಲ್ ಸ್ವೆಟ್ ಆಗಿರತ್ತಾ, ಸ್ನಾನ ಮಾಡಲೇಬೇಕಾ. ಸೊ ಅದೊಂದು ಜೊತೆ ಬಟ್ಟೆ ಮತ್ತು ಬೆಳಗ್ಗೆ ಒಂದು ಜೊತೆ ಬಟ್ಟೆ ರಿಮೂವ್ ಮಾಡಿರ್ತೀನಲ್ಲ, ಸೊ ಅದು ಎರಡೆರಡು ಜೊತೆ ಬಟ್ಟೆ ಒಗಿಬೇಕು ಈಗ. ಸೊ ಇಷ್ಟು ಬಟ್ಟೆ ಒಗ್ದಾಯಿತು. ಬನ್ನಿ ಇವಾಗ ಹೋಗಿ ತಿಂಡಿ ಮಾಡೋಣ. ನೋಡಿ ಗೈಸ್, ಎಷ್ಟು ದಪ್ಪ ಆಗಿದ್ದೀನಿ. ಬನ್ನಿ ಇವಾಗ ತಿಂಡಿ ಮಾಡೋಣ. ನೋಡಿ, ದೋಸೆ ಬ್ಯಾಟರ್ದು ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಇದು ಎಲ್ಲ ದೋಸೆನೂ ಊಯ್ತೀವಲ್ಲ, ಹಿಂಗೆ ಊದ್ಬಿಟ್ಟು ಹಿಂಗೆ ಅಂತೀವಲ್ಲ, ಆ ರೀತಿ ಅನ್ನೋದಲ್ಲ. ಇದನ್ನು ಎರಚಬೇಕು ದೋಸೆ ಹಂಚ ಮೇಲೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ತವ ಕಾದಿದೆ, ನೋಡ್ತಾ ಇದ್ದೀರಿ ಅಲ್ಲ, ತವ ಕಾದಿದೆ. ಒಂದೇ ಕೈ ಆಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡಬೇಕು ಅಷ್ಟೇ. ಸೊ ಈ ರೀತಿ ಬಂದಿದೆ ನೋಡಿ ಬಬಲ್ಸು. ಈ ರೀತಿ ಬಂದಿದ್ರೆ, ಊದ ತಕ್ಷಣ ಈ ರೀತಿ ಬಂದರೆ ದೋಸೆದು ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ, ಬ್ಯಾಟರ್ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ಅರ್ಥ. ಇವಾಗ ಪ್ಲೇಟ್ನ ಮುಚ್ಚಿ. ಇಲ್ಲಿ ಪಕ್ಕದಲ್ಲಿ ಕಲ್ಲು ಯಾಕಿದೆ ಗೊತ್ತಾ? ಯಾರು ಗಲಾಟೆ ಮಾಡಕ್ ಬಂದ್ರೆ ಟಪ್ ಅಂತ ಹೊಡಿಯೋಕಲ್ಲ, ನಮ್ಮನೆ ಇಲಿಗಳು ಜಾಸ್ತಿ ಅಲ್ಲ. ಸೊ ಏನಾದರೂ ಪ್ಲೇಟ್ ಮುಚ್ಚಿ ಅದನ್ನ ಕಲ್ಲನ್ನ ಇಡ್ತಾರೆ, because ಒಂದು ಗ್ರಿಪ್ ಇರುತ್ತೆ ಅಂತ. ಇಲಿಗೆ ಬೇಗ ತೆಗಿಯೋಕ್ಕಾಗಲ್ಲ, ಅದನ್ನ ಉಣ್ಸೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಈಗ ಕಲ್ಲುಗಳು ನಮ್ಮನೆ ಪಾತ್ರೆಗಳ ಮೇಲೆ ಇರ್ತವೆ. ದೋಸೆ ಆದಷ್ಟು ನಾವು ಲೋ ಫ್ಲೇಮಲ್ಲೇ ಮಾಡ್ತೀವಿ, ನಿಧಾನಕ್ಕೆ ಬೇಯಲಿ ಅಂತ. ಸೊ ಜಸ್ಟ್ ಒಂದು 2 ಸೆಕೆಂಡ್ಸ್ ಸಾಕು.
ಇವಾಗ ಪ್ಲೇಟ್ ತೆಗಿಯೋಣ. ನೋಡಿ, ದೋಸೆ ಬೆಂದ ಮೇಲೆ ಈ ರೀತಿ ಇರುತ್ತೆ. ಸೊ ಈಗ ಬೆಂದಿದೆ ದೋಸೆ, ತೆಗಿಯೋಣ. ನೋಡಿ, ಈ ರೀತಿ ಲೇಯರ್ ಬರುತ್ತೆ. ಸೊ ಇದು ನಮ್ಮನೆ ಅಕ್ಕಿ ಕೆಂಪುಗಿದೆ, ಹಾಗಾಗಿ ಕೆಂಪು ಕೆಂಪುಗಿದೆ. ಇಲ್ಲ ಅಂದರೆ ಫುಲ್ ವೈಟ್ಗಿರುತ್ತೆ, ಸಖತ್ತಾಗಿರತ್ತೆ. ಒಂದ್ಸಲ ಮಾಡಿ ನೋಡಿ. ನಾನು ಇರೋದ್ರಲ್ಲಿ ಮಾಡಿದ್ದೀನಿ, ಇದಕ್ಕೆ ಅಂತ ಸ್ಪೆಷಲಾಗಿ ತಂದು ಎಲ್ಲ ನಾನು ಮಾಡಲ್ಲ. ನಿಮಗೆ ಗೊತ್ತು, ನಾನು ಯಾವುದನ್ನು ವಿಡಿಯೋಗೋಸ್ಕರ ಮಾಡಲ್ಲ. ನಮ್ಮನೆಗೆ ಏನು ಮಾಡ್ತೀನಿ ನಾನು ಅದನ್ನೇ ನಾನು ತೋರಿಸೋದು. ಅದು ಬಿಟ್ಟು ಸ್ಪೆಷಲಾಗಿ ಕೇರ್ ತಗೊಂಡು ಇದಕ್ಕೆ ಅಂತಲೇ ಟೈಮ್ ಕೊಟ್ಕೊಂಡು ನನಗೆ ಮಾಡೋಷ್ಟು ಪೇಷನ್ಸು ಇಲ್ಲ, ಟೈಮ್ ಸಹ ಇಲ್ಲ. ನಾ ಏನೇನು ಮಾಡ್ತೀನಲ್ಲ ಅದನ್ನು ಕ್ಯಾಪ್ಚರ್ ಮಾಡೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ಮಾಡೋ ಅಷ್ಟು ಟೈಮು ನಿಜಕ್ಕೂ ನನ್ನ ಹತ್ರ ಇಲ್ಲ. ಮನೆ ಕೆಲಸಗಳ ಮಧ್ಯೆ ಇದನ್ನು ಮಾಡೋದೇ ಏನಂತಾರೆ ದೊಡ್ಡ ವಿಷಯ ಆ್ಯಕ್ಚುಲಿ. ಇದರಿಂದ ನನಗೂ ಸಹ ಹೆಲ್ಪ್ ಆಗ್ತಾ ಇದೆ, ಹಾಗೆ ಈ ರೆಸಿಪಿಯಿಂದ ನಿಮಗೂ ಸಹ ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಬಟ್ ನೀವು ಬೇಕಾದರೆ ಬೆಳ್ಳಗಿರೋ ಅಕ್ಕಿ ತಗೊಂಡು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡೋಕ್ಕೂ ಚಂದ, ತಿನ್ನೋಕ್ಕೂ ಚಂದ. ನೋಡಿ, ಈ ರೀತಿ ಮಡ್ಚಿದ ಮೇಲೆ ಎಷ್ಟು ಚಂದ ಕಾಣ್ತಾ ಇದೆ. ಇದ್ರ ಜೊತೆಗೆ ಬೆಲ್ಲ ಕೊಡ್ತೀವಿ ನಾವು. ನಮ್ಮ ಉತ್ತರ ಕನ್ನಡ ಸೈಡು ಸಾಮಾನ್ಯ ಬೆಲ್ಲ ಮಸ್ಟ್. ನಿಮಗೆ ಬೇಕಿದ್ರೆ ಚಟ್ನಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾರು ಚೆನ್ನಾಗಿರುತ್ತೆ, ಚಿಕನ್ ಸಾರು ಚೆನ್ನಾಗಿರುತ್ತೆ. ಆ್ಯಂಡ್ ಯಾವುದೇ ರೀತಿ ಪಲ್ಯಗಳು ಬೇಕಾದರೂ ಮಾಡಿಕೊಂಡು ನೀವು ಇದ್ರ ಜೊತೆ ತಿನ್ಬೋದು. ಸೊ ಸದ್ಯಕ್ಕೆ ನಾವು ಇದನ್ನು ಬೆಲ್ಲದ ಜೊತೆ ತಿಂತೀವಿ ನಮ್ಮನೆ. ನನ್ನ ತಿಂಡಿ ರೆಡಿ ಆಯಿತು. ಮೊಗೆಕಾಯಿ ದೋಸೆ, ಸಾರು ಮತ್ತು ಬೆಲ್ಲ, ಅದು ಜೋನಿ ಬೆಲ್ಲ, ನಮ್ಮ ಉತ್ತರ ಕನ್ನಡದ ಫೇಮಸ್ ಬೆಲ್ಲ. ಇದ್ರ ಜೊತೆ ತಿಂದರೆ ಸೂಪರಾಗಿರುತ್ತೆ. ಬನ್ನಿ ತಿನ್ನೋಣ.
ಫಸ್ಟ್ ನಾನಿವಾಗ ಬೆಲ್ಲದಲ್ಲಿ ತಿಂತೀನಿ, because ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಸಾರು ಚಟ್ನಿ ಎಲ್ಲದರಲ್ಲೂ ಟೇಸ್ಟ್ ಹೇಗಿರುತ್ತೆ ಅಂತ. ಬಟ್ ಈ ದೋಸೆನ ಬೆಲ್ಲದಲ್ಲಿ ತಿಂದರೆ ಟೇಸ್ಟ್ ಹೇಗಿರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಬಿಸಿ ಬಿಸಿ ದೋಸೆ ಆಗಬೇಕು, ಬೆಲ್ಲದಲ್ಲಿ ತಿನ್ನಬೇಕು, ಸೂಪರಾಗಿರುತ್ತೆ. ಸೂಪರಾಗಿದೆ. ಮತ್ತೆ ಯಾಕೆ ತಡ ಮಾಡ್ತೀರಾ? Very simple recipe, very simple dosa. ನೀವು ಸಹ ನಿಮ್ಮ ಮನೇಲಿ ಮಾಡಿಕೊಂಡು ತಿಂದು ನನಗೆ ಕಮೆಂಟಲ್ಲಿ ಹೇಳಿ ಹೇಗಿತ್ತು ಅಂತ. ಆ್ಯಂಡ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಆ್ಯಂಡ್ ಇಷ್ಟ ಆಗೋ ಥರ ಮಾಡೋಕ್ಕೆ ನಾನು ಪ್ರಯತ್ನನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
Love you all.